ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ದೊಡ್ಡ ಧ್ವನಿಯಲ್ಲಿ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ದೇಶದಲ್ಲಿ ಒಂದೇ ವರ್ಷದಲ್ಲಿ 10,786 ರೈತರ ಆತ್ಮಹತ್ಯೆ ಬಗ್ಗೆ ಮೌನವಾಗಿರೋದಕ್ಕೆ ಹೇಗೆ ಸಾಧ್ಯ? ಚುನಾವಣೆಗೂ ಮೊದಲು ರೈತರನ್ನ ನೆನಪಿಸ್ಕೊಂಡು ನಂತರ ಮರೆಯೋದೇ ಎಲ್ಲಾ ಸರ್ಕಾರಗಳ ಜಾಯಮಾನ ಆಗಿರುವಾಗ ದೀರ್ಘಾವಧಿಯ ಕೃಷಿ ಆದಾಯ ನೀತಿ ಬರೀ ಒಂದು ನಿರೀಕ್ಷೆನ? ಅನ್ನದಾತನಾಗಿರುವಂತಹ ರೈತ ಸಾಲದಲ್ಲಿ ಸಾಯುವಾಗ ಈ ಮಧ್ಯವರ್ತಿಗಳು, ರಸಗೊಬ್ಬರ ಕಂಪನಿಗಳು ಮತ್ತೆ ಕೃಷಿ ಕಾರ್ಪೊರೇಟ್ಗಳು ಲಾಭ ಉಣ್ಣೋದು ವಿಪರ್ಯಾಸ ಅಲ್ವಾ? ಮಣ್ಣ ಗುಣವನ್ನು ಅರ್ಥ ಮಾಡ್ಕೊಳ್ಳುವಂಥ ಕೃಷಿ ತಜ್ಞರ ಬದಲಿಗೆ ತಜ್ಞರಲ್ಲದವರೇ ಯಾಕೆ ಕೃಷಿ ಸಚಿವಾಲಯದಲ್ಲಿ ತುಂಬ ಹೋಗಿದ್ದಾರೆ? ರೈತ ಕುಟುಂಬದ 14 ವರ್ಷದ ಮಗಳೊಬ್ಳು ತನ್ನ ಸ್ಥಿತಿ ಯಾವುದೇ ರೈತನ ಮಗುವಿಗೆ ಬರದಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ ಅಂತ ಅಂದ್ರೆ ಸರ್ಕಾರದ ವಿಫಲತೆಗೆ ಇದಕ್ಕಿಂತಾನೂ ಪುರಾವೆ ಬೇಕಾ? ನಮ್ಮ ಎಲ್ಲಾ ರಾಜಕಾರಣಿಗಳು, ಪಕ್ಷಗಳು ರೈತರ ಗುಣಗಾನ ಮಾಡೋರೇ ಆಗಿದ್ರು ಕೂಡ ನಮ್ಮ ದೇಶದಲ್ಲಿ ರೈತರ ಸ್ಥಿತಿ ದಿನದಿಂದ ದಿನಕ್ಕೆ ಇಷ್ಟೊಂದು ಶೋಚನೀಯ ಆಗ್ತಾ ಇರೋದು ಹೇಗೆ? ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದವರು ಅಧಿಕಾರದಲ್ಲಿರುವಾಗ್ಲೇನೆ ಒಂದೇ ವರ್ಷದಲ್ಲಿ ಇಷ್ಟೊಂದು ರೈತರು ಜೀವ ಬಿಡ್ತಾ ಇದ್ದಾರೆ ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.